ಮೈಸೂರಿನ ನಟರಾಜ ಸಭಾಭವನದಲ್ಲಿಏರ್ಪಡಿಸಲಾಗಿದ್ದ"ಬಸವ ಜಯಂತಿ" ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮೈಸೂರು ಶರಣಮಂಡಲಿ ಹಾಗೂ ನಟರಾಜ ಪ್ರತಿಷ್ಠಾನ ಸಹಯೋಗದೊಂದಿಗೆ ಶರಣರ ಆಚಾರ ವಿಚಾರಗಳಿಗೆ ಮೀಸಲಾದ ಸಂಸ್ಥೆಯು ಆಯಾ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡು ಸಾಧನೆಗೈದಂತಹ ವ್ಯಕ್ತಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನವನ್ನು ಸ್ವೀಕರಿಸಿದ ಪ್ರೊಫೆಸರ್ ಕೋಮಲ ಎಂ ಶೈಕ್ಷಣಿಕ ವೃತ್ತಿ, ಎಚ್ ಜೆ ಪವಿತ್ರ ಸಮಾಜ ಸೇವೆ, ಜೆ ಬಾಪೂಜಿ ಸಮಾಜ ಸೇವೆ, ಜಯಪ್ರಕಾಶ್ ಹೋರಾಟಗಾರರು. ಗುರುವಂದನೆಯನ್ನು ಶ್ರೀ ವಾಟಾಳು ಮಠಾಧ್ಯಕ್ಷರಾದ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು. ಸನ್ಮಾನಗಳನ್ನು ಸ್ವೀಕರಿಸಿದ ಗಣ್ಯ ವ್ಯಕ್ತಿಗಳು. ದಿವ್ಯ ಸಾನ್ನಿಧ್ಯವನ್ನು ಚಿದಾನಂದ ಮಹಾಸ್ವಾಮಿಗಳು ಹೊಸಮಠ ಮತ್ತು ನಟರಾಜ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು. ಉದ್ಘಾಟನೆಯನ್ನು ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮೈಸೂರು ಕೊಡಗು ಲೋಕಸಭಾ ಸದಸ್ಯರು. ಅಧ್ಯಕ್ಷತೆಯನ್ನು ಆರ್ ರಾಜು ಐಎಫ್ಎಸ್ ನಿವೃತ್ತ ಅಧಿಕಾರಿಗಳು. ಮುಖ್ಯ ಅತಿಥಿಗಳು ಡಾಕ್ಟರ್ ಡಿ ತಿಮ್ಮಯ್ಯ ವಿಧಾನ ಪರಿಷತ್ ಶಾಸಕರು, ಎಪಿಎನ್ ನಾಗೇಶ್ ಮೈಸೂರು ಕಲ್ಚರಲ್ ಅಸೋಸಿಯೇಷನ್ ಅಧ್ಯಕ್ಷರು.
ಯಾವ ವ್ಯಕ್ತಿ ಕಾಯಕದಲ್ಲಿ ತನ್ನನ್ನು ತೊಡಗಿಸ್ಕೊತಾನೆ, ಅವನ ಸ್ವರ್ಗ ಅಥವಾ ನಿಷ್ಠೆ ಅವನ ಎಲ್ಲವನ್ನೂ ಕಾಣ್ಕೊಳ್ಳಿಕ್ಕೆ ಸಾಧ್ಯ.
ಪ್ರಧಾನ ಭಾಷಣವನ್ನು ಪ್ರೊಫೆಸರ್ ಎಸ್ ಶಿವರಾಜಪ್ಪ, ನಟರಾಜ ಶಿಕ್ಷಣ ಸಂಸ್ಥೆಯ ವಿಶೇಷ ಅಧಿಕಾರಿಗಳು ಹಾಗೂ Mugur Nanjundaswamy, Jagadish, U S Shekhar, Mahadevaswamy, Mallanna, P C Nagaraju, Jayaprakash, Basappa, Mahadeva Shetty, Kashinath, Maddikere Gopal ಉಪಸ್ಥಿತರಿದ್ದರು.
so ಅಂಥ ಒಂದು ವಚನದಲ್ಲಿ ಅಥವಾ ಆ ಬಸವಣ್ಣನವರ ಒಂದು ನುಡಿಯಲ್ಲಿ ನಾನು ನನ್ನ ಪ್ರ ಕರ್ತವ್ಯ ಪ್ರಜ್ಞೆಯನ್ನು ಇಟ್ಕೊಂಡು ನಡೀತಾ ಇದ್ದೀನಿ. ನನ್ನ ಒಂದು ಚಿಕ್ಕ ಸೇವೆಯನ್ನು ಇಲ್ಲಿ ಪರಿಗಣಿಸಿ ನನಗೆ ಸನ್ಮಾನ ಮಾಡಿದ್ದೀರಿ. ಸೊ ಎಲ್ಲರಿಗೂ.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂತಹ ಮೈಸೂರು ಮತ್ತು ಚಾಮರಾಜನಗರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಡಾಕ್ಟರ್ ಡಿ ತಿಮ್ಮಯ್ಯನವರೇ, ಶ್ರೀ ನಾಗೇಶ್ ಅವರೇ.
ಬೋಧನೆಗಳು ಶುರು ಮಾಡಿದರು. ಆದರೆ ಅದು ಸಾಮಾನ್ಯರಿಗೆ ಸಾಮಾನ್ಯ ಭಾಷೆಯಲ್ಲಿ ಲಭ್ಯವನ್ನು ಮಾಡಿಕೊಟ್ಟಿರೋದು ಭಾಳ ಮುಖ್ಯ. ಅದು ಕೂಡ ಈ ವಚನಗಳ ಮೂಲಕ ಎಲ್ಲರಿಗೂ ಭಾಳ ಸುಲಭವಾಗಿ ಕಲಿಯುವಂಥದ್ದು ಅವಕಾಶವನ್ನು ಕೊಟ್ಟಿದ್ದು ನಮ್ಮ ಗುರು ಬಸವಣ್ಣ ಅವರು. ನನಗೆ ಭಾಳ ಇಷ್ಟ ಆಗಿರುವಂಥದ್ದು ಒಂದು ವಚನ ಇದೆ, ಅದು ದೇವಲೋಕ ಮರ್ತ್ಯಲೋಕ ಎಂಬುದು ಬೇರೆಲ್ಲ ಕಾಣಿರ, ಸತ್ಯವೇ ನುಡಿಯುವುದು ದೇವಲೋಕ, ಮಿಥ್ಯವೇ ನುಡಿಯುವುದು ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ನೀವೇ ಪ್ರಮಾಣ ಕೂಡಲ ಸಂಗಮ ದೇವ ಅಂತ. ಅಂದರೆ ಇದು ನಮಗೆ ಈ ಏನು ನಮ್ಮ ಜೀವನದಲ್ಲಿ ನಾವು ಯಾವಾಗಲೂ ಯಾವ ರೀತಿ ನಾವು ಕೆಲಸ ಮಾಡ್ತೀವಿ ಅಂದರೆ ಎಲ್ಲೋ ಒಂದು ಸ್ವರ್ಗ ಇದೆ ನಮ್ಮ ಮುಂದೆ ಮತ್ತು ಈ ಪಾತಾಳನ ಅವಾಯ್ಡ್ ಮಾಡೋಕ್ಕೆ ನಾವು ಆ ಥರ ಕೆಲಸವನ್ನು ಮಾಡ್ತೀವಿ. ನಿಜಕ್ಕೆ ನೋಡೋಕ್ಕೆ ಹೋದರೆ ನಾವೇ ಜೀವನ ಯಾವ ರೀತಿ ನಾವು ಅನುಭವಿಸ್ತೀವಿ ಮತ್ತು ನಮ್ಮ ಸುನ್ ಸುತ್ತ ಇರುವ ಏನು ಒಂದು ವಾತಾವರಣ ಇದೆ ಅದರಲ್ಲೇ ನಾವು ಒಳ್ಳೆ ರೀತಿಯಲ್ಲಿ ನಮ್ಮ ನಡವಳಿಕೆಯಲ್ಲೇ ಒಳ್ಳೆ ವ್ಯಕ್ತಿತ್ವದಿಂದ ನಾವು ಜೀವನವನ್ನು ಮುಂದುವರಿದರೆ, ನಾವು ಸತ್ಯದ ಮಾರ್ಗದ ಮೇಲೆ ನಾವೇ ಹೋಗೋಕ್ಕೆ ಪ್ರಯತ್ನವನ್ನು ಮಾಡಿದ್ರೆ, ಜ್ಞಾನದ ಮಾರ್ಗದ ಮೇಲೆ ನಾವು ಪ್ರಯತ್ನ ಮಾಡೋಕ್ಕೆ ಹೋದರೆ ನಮ್ಮದೇ ಇಲ್ಲಿ ಸುತ್ತಮುತ್ತನೇ ಒಂದು ಸ್ವರ್ಗ ಆಗುತ್ತೆ.
ದುಷ್ಟ ಪ್ರಭಾವದ ಕಡೆ ಹೋದರೆ ನಮ್ಮದು ಸುತ್ತಮುತ್ತನೇ ಒಂದು ನರಕ ಅಥವಾ ಪಾತಾಳಕ್ಕೆ ಹೋಗುತ್ತೆ. ಅಲ್ಲಿ ನಮ್ಮ ಬಿ ಜೆ ಪಿಯ ಕಟ್ಟಡ ಇದು ಕಚೇರಿಲೂ ಕೂಡ ಅವರು ಕೂಡ ಇದ್ದರು. ನಾನು ಆವಾಗಲೇ ಹೇಳಿದೆ, ಅವರು ಹನ್ನೆರಡನೇ ಶತಮಾನದಲ್ಲಿ ಏನು ವಚನಗಳನ್ನು ರಚನೆ ಮಾಡಿದ್ರು, ಆ ಕಾಲದಲ್ಲಿ ಎಷ್ಟು ಪ್ರಸ್ತುತವೋ ಈ.
ಬಸವೇಶ್ವರ ಈ ದೇಶದಲ್ಲಿ ಒಬ್ಬ ಅವತಾರ ಪುರುಷ ಅಂತ ಹೇಳಿದ್ರೆ ಕೂಡ ತಪ್ಪಾಗಲಾರದು. ಈ ಹಿಂದೂ ದೇಶದಲ್ಲಿ, ಹಿಂದೂ ಧರ್ಮದಲ್ಲಿ ಅನೇಕ ಸಾಧಕರು ಇದ್ದಾರೆ, ಅನೇಕ ಕವಿಗಳು, ವಚನಕಾರರಿದ್ದಾರೆ. ಆದರೆ ಸರಿ ಸಮಾಜವನ್ನು ಕಟ್ಟಬೇಕು ಅಂತ ಹೇಳಿ ಬಸವ ವಚನಗಳನ್ನ ಅವರ ವಚನದ ಮೂಲಕ ಈ ತಾರತಮ್ಯ ಇದ್ದಂತಹ ಈ ದೇಶದಲ್ಲಿ ಕಾಯಕ ಮಾಡ್ತಕ್ಕಂಥ ಎಲ್ಲ ಸಮಾಜವೂ ಕೂಡ ಬಹಳ ಮುಖ್ಯ.
ಈಗ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ, ಸೇರಿಸಿದ್ದಾರೆ. ಏನು ಅನುಭವ ಮಂಟಪದಲ್ಲಿ ನಾವೆಲ್ಲರೂ ಸಮಾನರು. ನೀವು ಯಾವುದೇ ಜಾತಿಗೆ ಸೇರಿರು, ಯಾವುದೇ ಪಂಗಡಕ್ಕೆ ಸೇರಿರು, ನೀವೆಲ್ಲರೂ ಕೂಡ ಈ ಅನುಭವ ಮಂಟಪದ ಸದಸ್ಯರಾಗಲಿಕ್ಕೆ ಸರಿಸಮಾನವಾದ ಹಕ್ಕಿದೆ. ಆ ಹಕ್ಕನ್ನ, ಬಾಧ್ಯತೆಯನ್ನ ಹೊಂದಿರತಕ್ಕಂಥವ್ರು ನೀವೆಲ್ಲರೂ ಕೂಡ ಅಂತ ಹೇಳಿ ಸರಿಸಮಾನತೆಯನ್ನ ಆ ಅನುಭವ ಮಂಟಪದಲ್ಲಿ ಪ್ರತಿಪಾದನೆ ಮಾಡೋದು. ಅದನ್ನೇ ನಾವು ಈಗ ಈ ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಾವು ನಾವು ಈಗ ಅನುಭವಿಸ್ತಾ ಇರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಲಿಬರ್ಟಿ ಅಂತ ಹೇಳಿ, ಮತ್ತೆ ಅಭಿವ್ಯಕ್ತಿ ಸ್ವಾತಂತ್ರ್ಯ, ನೀವು ಸ್ವತಂತ್ರವಾಗಿ ನಿಮಗೆ ತಿಳಿದಂಥ ವಿಷಯಗಳನ್ನ ಆ ಅನುಭವ ಮಂಟಪದಲ್ಲಿ ಹಂಚ್ಕೊಳ್ಬೋದು. ಆ ಅಭಿವ್ಯಕ್ತಿ ಸ್ವಾತಂತ್ರ್ಯನ ಬಸವಣ್ಣನವರು ಕೊಟ್ಟಿದ್ರು.
ಬಹಳ ಒತ್ತನ್ನು ಕೊಟ್ಟಿದ್ದಾರೆ. ಬಹಳ ಕಷ್ಟಪಟ್ಟು ಶರಣ ಮಂಡಳಿಯನ್ನು ಬೆಳೆಸಿದ್ದಾರೆ ಅವರಿಬ್ಬರು ಕೂಡ. ಪರಮ ಪೂಜ್ಯ ರಾಜೇಂದ್ರ ಮಹಾಸ್ವಾಮಿ ಆಶೀರ್ವಾದದಿಂದ ಮಾಡ್ಕೊಂಡು ಬಂದಿದ್ದಾರೆ. ಅದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಇವಾಗ ನಂಜುಂಡಸ್ವಾಮಿ ಅವರು ಅವರು ಶರಣ ಮಂಡಳಿದ ಅಧ್ಯಕ್ಷರಾದ ಮೇಲೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಹುಶಃ ನಮ್ಗೆ ಆಶ್ಚರ್ಯ ಆಯ್ತದೆ, ಅವರು ಚಳುವಳಿಯಲ್ಲಿ ಓಡಾಡ್ಕೊಂಡಿದ್ದವರು ಶರಣ ಮಂಡಳಿ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ ಅನ್ನೋದೇ ಒಂದು ಸಂತೋಷ.
ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಇಚ್ಛೆಪಡ್ತಾ ಇದ್ದೀನಿ. ಬಹುಶಃ ಅವರು ಈ ಕಾರ್ಯಕ್ರಮ ನಮಗೆ ಮಾಡಬೇಕಾದ್ರೆ ನನಗನ್ನಿಸ್ತದೆ, ಅವ್ರು ವಾಟಾಳರ ಜೊತೆ ಇದ್ರು, ಬಿಡ ಬಿಡದಾಗ ಬಿಡ್ತಿರ್ಲಿಲ್ಲ. ಏನೋ ಚಲದಂಕಮಲ್ಲ ಅಂತ ಏನು ಹೆಸರು ತಗೊಂಡ್ರು ಅದು ಈಗ ಇವರು ಬರ್ತಾ ಇದೆ ಚಲದಂಕಮ ಅಂತ. ಯಾವ ಕಾರ್ಯಕ್ರಮವನ್ನು ಬಿಡೋದಿಲ್ಲ, ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು ಮಾಡೇ ಮಾಡ್ತಾ ಇದ್ದಾರೆ. ಅಂತ ಒಂದು ಚಲ ಮೂರು ನಂಜುಂಡಸ್ವಾಮಿ ಅವರು ನಿಮ್ಮೆಲ್ಲರನ್ನು ಸೇರಿಸಿ ಈ ಒಂದು ಕಾರ್ಯಕ್ರಮ
ಪದ್ಧತಿ ಸರ್ಕಾರ ಮಟ್ಟದಲ್ಲಿದೆ. ಆದರೆ ಅಲ್ಲಿ ಏನೋ ಒಂದು ರೀತಿ ಆ ಕಡೆ ಅಲ್ಲಿ ಸೆಲೆಕ್ಷನ್ ಮಾಡುವಂಥ ಸಂದರ್ಭದಲ್ಲಿ ಅನೇಕರಿಗೆ ಮನಸ್ಸಿಗೆ ನೋವಾಗಿರುತ್ತೆ. ಅದು ಕಾರಣ ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ಇಂಥ ಒಂದು ಶರಣ ಮಂಡಳಿ, ಶರಣ ಮಂಡಳಿ ಇರುವಂಥದ್ದು ಏನು ಒಂದು ಆಚಾರ ವಿಚಾರ ಇದೆ ಶರಣರ, ಅದನ್ನು ಉಳಿಸ್ಕೊಳ್ಳೋಕ್ಕೆ ಮತ್ತು ಬೆಳೆಸಲಿಕ್ಕೆ ಇರುವಂಥ ಮಂಡಳಿ. ಆ ಮಂಡಳಿಯಿಂದ ಒಂದು ಸನ್ಮಾನ ಸ್ವೀಕರಿಸೋದು ನಿಜಕ್ಕೂ ನನ್ನ ಒಂದು ಸುದೈವ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಂಥ ಒಂದು ಸಂಸ್ಥೆಯಿಂದ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಅವರ ಆಶೀರ್ವಾದದಲ್ಲಿ ಈ ಒಂದು ಸನ್ಮಾನವನ್ನು ಸ್ವೀಕರಿಸಿದ್ದೀನಿ. ಹಾಗಾಗಿ ಮೂಗರಂಜನ್ ಸ್ವಾಮಿಯವರಿಗೆ ಮತ್ತು ಅವರ ಎಲ್ಲ ಜೊತೆಯಲ್ಲಿರುವಂಥ ಹಿತೈಷಿಗಳಿಗೆ, ಹಿರಿಯರಿಗೆ, ಅವ್ರಿಗೆಲ್ಲರೂ ಕೂಡ ನಾನು ಸನ್ಮಾನಿತರ ಪರವಾಗಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನಾವು ಮೈಸೂರು ಶರಣ ಮಂಡಳಿಯಲ್ಲಿ ಆಚಾರ ವಿಚಾರನ ಪಾಲಿಸ್ಕೊಂಡು ಪ್ರತಿ ವರ್ಷವೂ ಕೂಡ ಅಂಬೇಡ್ಕರ್ ಜಯಂತಿ, ಬಸವ ಜಯಂತಿ, ಕನಕದಾಸರ ಜಯಂತಿ ಮತ್ತು ಜಗಜೀವನರಾಮ್ ಜಯಂತಿ ನಿರಂತರವಾಗಿ ನಾವು ಕನ್ನಡ ಹೋರಾಟಗಾರರಾದರೂ ಸರಿ, ಕಾವೇರಿ ಕ್ರಿಯಾ ಸಮಿತಿ ಆದರೂ ಸರಿ, ಆದರೆ ಇದು ಶರಣರ ಚಿಂತನೆ ಸಂಸ್ಥೆ. ಇದು ಅಷ್ಟು ಸುಲಭವಲ್ಲ. ಇದು ಅನೇಕ ಶರಣರು ಇಲ್ಲಿ ಕೆಲಸ ಮಾಡಿದ್ದಾರೆ. ನಾವು ವರ್ಷ ಪೂರ್ತಿ ಈ ರಾಜ್ಯದಲ್ಲಿ ನಾಡಿಗೆ, ನುಡಿಗೆ, ಸಮಾಜಕ್ಕೆ ಯಾರು ಸೇವೆ ಸಲ್ಲಿಸಿದ್ರು ಜಾತಿ ಮತವಿಲ್ಲದೆ ಅವ್ರನ್ನ ಒಂದು ಐದು ಪ್ರತಿ ವರ್ಷ ಐದು ಜನಕ್ಕೆ ಸನ್ಮಾನ ಕಾರ್ಯಕ್ರಮವನ್ನು.
ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ನಡೆದಿದೆ. ಇನ್ನು ಇಂಥ ಕಾರ್ಯಕ್ರಮ ಮೇಲಿಂದ ಮೇಲೆ ಆಗಬೇಕು, ಬರೀ ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ಆಗಬೇಕು.